ಇನ್ನು ಬಿಜೆಪಿ ಆಪರೇಷನ್ ಕಮಲ ಮಾಡ್ತಾ ಇದೆ. ಬಿಜೆಪಿ ವೀಕ್ ಇರುವಂತ ರಾಜ್ಯಗಳಲ್ಲಿ ರೇಡ್ ಆಗ್ತಾ ಇದೆ. ಇಡಿ, I T, C B I ಬಳಕೆಯನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿ Priyank Kharge ಅವರು ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ಸಿಗರು ಈ ಹಿಂದಿನಿಂದಲೂ ಕೂಡ ಈ ಆರೋಪವನ್ನ ಮಾಡ್ಕೊಂಡು ಬಂದಿದ್ರು. ಈಗ ಮತ್ತೆ ವಿಷಯ ಮುನ್ನೆಲೆಗೆ ಬಂದಿರುವಂತ ಹಿನ್ನೆಲೆಯಲ್ಲಿ ಬಿಜೆಪಿ ಆಪರೇಷನ್ ಕಮಲ ಮಾಡ್ತಾ ಇದೆ. ವೀಕ್ ಇರುವಂತ ರಾಜ್ಯಗಳಲ್ಲಿ I T, E D ಇಂತಹ ಸಂಸ್ಥೆಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲ ಕಡೆ ರಾಜ್ಯಪಾಲರ ದುರುಪಯೋಗ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಅದಾನಿ ಕುತ್ಕೊಂಡು ಸರ್ಕಾರ ಬೀಳಿಸಿದ್ರು, ಬಿಜೆಪಿ ದುಡ್ಡು ಕೊಟ್ಟು ಖರೀದಿ ಮಾಡ್ತಾ ಇದೆ ಅಂತ ಹೇಳಿ ವಾಗ್ದಾಳಿಯನ್ನ ಮಾಡಿದ್ದಾರೆ ಸಚಿವ Priyank Kharge.
ಅದು work C B I, I T, E D ಮಾಡ್ತಾರೆ ಫಸ್ಟು. ಅದು ವರ್ಕೌಟ್ ಆಗಿಲ್ಲ ಅಂದರೆ ಗವರ್ನರ್ ಕಚೇರಿ ಮಾಡ್ತಾರೆ. ಅದೆಲ್ಲನೂ ಕೂಡ ನೋಡಿದೀವಲ್ಲ, ಕೇರಳ, ತಮಿಳುನಾಡು, ಜಾರ್ಖಂಡ್, ಡೆಲ್ಲಿ, ಈಗ ಕರ್ನಾಟಕ. ಸೊ ಒಂದು ಕಡೆ ಶಾಸಕರನ್ನ ಸೆಳೆಯೋಕ್ಕೂ ಮಾಡ್ತಾರೆ, ಖರೀದಿ ಮಾಡೋಕ್ಕೂ ಮಾಡ್ತಾರೆ, I T E D ಹೆದರಿಕೆನೂ ಕೊಡ್ತಾರೆ, ಮತ್ತೆ ಗವರ್ನರ್ ಕಚೇರಿನೂ ದುರುಪಯೋಗ ಮಾಡ್ಕೋತಾರೆ. ಇದು ಸಾಕ್ಷಿ ಇದೆ, ಕರ್ನಾಟಕದ ಜನರು ಸಾಕ್ಷಿ ಇದ್ದಾರೆ ಇದಕ್ಕೆ. ಸೊ ಆದ್ರಿಂದ ಅವರು ಐವತ್ತು ಕೋಟಿ, ನೂರು ಕೋಟಿ, ನಿಮ್ಗೆ ಎರಡ್ನೂರು ಕೋಟಿ ಆಫರ್ ಮಾಡಿದ್ರು ಏನು ಏನೋ ಆಶ್ಚರ್ಯ ಇಲ್ಲ. ಎಲೆಕ್ಟ್ರಲ್ ಬಾಂಡ್ಸ್ ಏನಕ್ಕೆ ಮಾಡಿರೋದು? ಅದಕ್ಕೆ ತಾನೇ ಮಾಡಿರೋದು ಅದು. ಸುಪ್ರೀಂ ಕೋರ್ಟ್ ಅವ್ರು ಚೀಮಾರಿ ಹಾಕಿದ್ರೆ ಮರ್ತೋಗ್ಬಿಟ್ಟಿದಾರಾ? ಇಷ್ಟೆಲ್ಲ ದುಡ್ಡು ಬರ್ತಾ ಇರೋದು ಹೇಗೆ ಸರ್ ಇವರಿಗೆ? ಅದಾನಿ ಅವರು ಕೂತ್ಕೊಂಡು ಮಹಾರಾಷ್ಟ್ರ ಸರ್ಕಾರನ ಬೀಳಿಸ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಬಿಜೆಪಿ ಹೋಗುತ್ತೆ ಅಂದ್ಬಿಟ್ಟು ಆಗಲೇ ಅದಕ್ಕೆ ದಾಖಲೆಗಳಿದೆ. ಸೊ ಆದ್ರಿಂದ ಅವರು ಆಫರ್ ಮಾಡೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಅಂದ್ರೆ ನಮ್ಮವ್ರು ಯಾರೂ ಹೋಗ್ತಾ ಇಲ್ಲ.
ಇನ್ನು ಶಾಸಕರ ಖರೀದಿ ಬಗ್ಗೆ ಮೊನ್ನೆ ತಾನೇ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ್ಮೇಲೆ ಶಾಸಕ ಗಣಿಗ ರವಿ ಕೂಡ ಗಂಭೀರವಾದಂತ ಆರೋಪವನ್ನ ಮಾಡಿದ್ರು. ಈ ಆರೋಪಗಳಿಗೆ ಸಿಟಿ ರವಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಮೋಟೋ ಕೇಸ್ ಮಾಡಿಕೊಳ್ಳುವಂತೆ ಆಗ್ರಹವನ್ನ ಮಾಡಿದ್ದಾರೆ. ಶಾಸಕರ ಖರೀದಿ ಬಗ್ಗೆ ಐವತ್ತು ಕಾಂಗ್ರೆಸ್ನ ಶಾಸಕರಿಗೆ ತಲಾ ಐವತ್ತು ಕೋಟಿ ಆಫರ್ ಅನ್ನ ಬಿಜೆಪಿಯವರು ಕೊಟ್ಟಿದ್ದಾರೆ. ಈ ಮುಖಾಂತರ ಸರ್ಕಾರ ಬೀಳಿಸುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ ಅಂತ ಅವರು ಆರೋಪ ಮಾಡಿದ್ರು. ಇನ್ನೊಂದ್ ಕಡೆ ಶಾಸಕ ರವಿ ಗಣಿಗ ಕೂಡ ಈ ಶಾಸಕರ ಖರೀದಿ ವಿಷಯವಾಗಿ ನೂರು ಕೋಟಿ ಅಂತೆಲ್ಲ ಆಫರ್ ಅನ್ನ ಮಾಡಿದ್ರು. ಸೊ ಈ ವಿಷಯವಾಗಿ ಸಿಟಿ ರವಿಯ ಪ್ರತಿಕ್ರಿಯೆ ಇದು. ಬಿಜೆಪಿ ವಿರುದ್ಧ ಆಧಾರ ರಹಿತವಾಗಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯ ವಿರುದ್ಧ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದ ಗಣಿಗ ರವಿ ಅವರು ಐವತ್ತು ಕೋಟಿ ಅಲ್ಲ ನೂರು ಕೋಟಿ, ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಾಗಲಿ ಗಣಿಗ ರವಿಯವರ ಹೇಳಿಕೆಯಲ್ಲಾಗಲಿ ಆಧಾರ ಏನು ಅಂತ ಹೇಳಿದ್ರೆ ಆಧಾರ ಯಾವುದೇ ಸ್ಪಷ್ಟವಾಗಿ ಅವರು ಕೊಡ್ತಾ ಇಲ್ಲ. ನಾನು ಆಗ್ರಹಿಸ್ತೇನೆ, ಈ ಹೇಳಿಕೆಯನ್ನೇ ಮಾನ್ಯ ನ್ಯಾಯಾಲಯ, ಹೈಕೋರ್ಟು ಗಂಭೀರವಾಗಿ ಪರಿಗಣಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸೋದಕ್ಕೆ ಸೋಮೋಟೋ ಕೇಸ್ನ ರಿಜಿಸ್ಟರ್ ಮಾಡಿಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಮುಖ್ಯಮಂತ್ರಿಗಳು ಆಗಿ ಆದಿಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಗಣಿಗ ರವಿಯವರನ್ನ ಮತ್ತು ಅವ್ರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ, ಇವರುಗಳನ್ನ ಸತ್ಯವನ್ನ ಪತ್ತೆ ಹಚ್ಚೋದಕ್ಕೋಸ್ಕರ, ಇವರು ಸುಳ್ಳು ಹೇಳ್ತಿದ್ದಾರೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಸುಳ್ಳು ಪತ್ತೆ ಯಂತ್ರದ ತಪಾಸಣೆಗೆ ಒಳಪಡಿಸಬೇಕು, ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು.